ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ASTRO ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. 2024 ಜೂನ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಕುಂಭರಾಶಿಯವರಿಗೆ ಗುರು ನಾಲ್ಕನೇ ಮನೆಯಲ್ಲಿ ಇರೋದರಿಂದ ಉತ್ತಮ ಜೀವನಕ್ಕಾಗಿ ವಿಶೇಷ ಪ್ರಯತ್ನಗಳನ್ನು ಮಾಡ್ತೀರಿ. ನಮ್ಮ ಜೀವನ ಹಾಗಿರಬೇಕು, ನಾನು ಹೀಗಿರಬೇಕು, ನಾನು ಹೀಗೆ ಬೆಳಿಬೇಕು, ಈ ವ್ಯವಹಾರ ಮಾಡಬೇಕು ಅಂತೆಲ್ಲ ಒಳ್ಳೆ ಜ್ಞಾನ ಪ್ರಾಪ್ತಿ ಆಗ್ತದೆ ಚತುರ್ಥಲ್ಲಿ ಗುರು ಕೂತ್ಕೊಳ್ಳೋದ್ರಿಂದ. ಹಾಗಾಗಿ ಒಳ್ಳೆ ಜೀವನವನ್ನು ಪ್ರಾರಂಭ ಮಾಡಿ ಕುಂಭರಾಶಿಯವರು. ಕುಂಭರಾಶಿಯವರಿಗೆ ವಿಶೇಷ ಫಲವನ್ನು ಭಗವಂತ ಕೊಡ್ತಾ ಇದ್ದಾನೆ. ಹಾಗೆ ಎರಡನೇ ಮನೆಗೆ ರಾಹು ಕೂತಿರ್ತಾನೆ. ಮಾತಾಡಬೇಕಾದ್ರೆ ನೋಡಿ ಮಾತಾಡಿ. ಕೋಪ, ಸಿಡುಕು, ರಫ್ನೆಸ್ಸು, ನಂದೇ ಸರಿ ಇವೆಲ್ಲ ಬಿಟ್ಟು ಬಿಡ್ಬೇಕು ನೀವು. ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡಿಕೊಳ್ಳೋಕ್ಕೆ ಏನು ಬೇಕೋ ಪ್ರಯತ್ನ ಮಾಡಿ, ಭಗವಂತ ಅನುಗ್ರಹ ಮಾಡ್ತಾನೆ. ರವಿಯ ಅನುಗ್ರಹದಿಂದ ವಿಶೇಷವಾಗಿ ರವಿಯು ಒಳ್ಳೆ ಫಲ ಕೊಡ್ತಾನೆ ನಿಮಗೆ. ಆ ರವಿಯ ಅನುಗ್ರಹದಿಂದ ಭೂಮಿಯನ್ನು ಕೊಂಡುವಂತಹದ್ದು, ಮನೆ ಆಸ್ತಿ ಮಾಡಿಕೊಳ್ಳೋಕ್ಕೆ ಒಳ್ಳೆ ಅನುಕೂಲವಾದ ಟೈಮ್ ಆಗಿದೆ. ಯಾರ್ಯಾರು ಆಸ್ತಿ ಮಾಡಬೇಕು, ಮನೆ ಕಟ್ಟಬೇಕು ಅಂತ ಪ್ರಯತ್ನ ಪಡ್ತೀರಿ ಅಂಥವರು ಜೂನ್ ತಿಂಗಳಲ್ಲಿ ಪ್ರಯತ್ನ ಮಾಡಿ, ಎಲ್ಲವೂ ಅನುಕೂಲವಾಗ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅವಕಾಶ ಕೂಡಿ ಬರ್ತದೆ. ಹೊರದೇಶಕ್ಕೂ ಬರಬೇಕು, ಹೊರದೇಶದಲ್ಲಿ ಓದುವಂತಹದ್ದು, ಹೊಸ ಹೊಸ ಡಿಗ್ರಿ ಸಂಪಾದನೆ ಮಾಡುವಂತಹದ್ದು, ಕೀಳು ಸಂಪಾದನೆ ಮಾಡುವಂತಹದ್ದು. ನೀವೆಷ್ಟು ಇಷ್ಟಪಡ್ತಾರೆ ಅಷ್ಟು ನಂಬರ್ ಕೈಗೆ ಬರ್ತದೆ, ಅಷ್ಟು ಅನುಕೂಲವಾಗ್ತದೆ, ಅಷ್ಟು ಸಹಾಯ ಸಿಗ್ತದೆ ಗುರುವಿಂದ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಅವಕಾಶ ಕೂಡಿ ಬರ್ತಾ ಇದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ. ನೀವೆಷ್ಟು ಎಷ್ಟು ಎಫರ್ಟ್ ಹಾಕ್ತೀರಿ, ಒಳ್ಳೊಳ್ಳೆ ಎಫರ್ಟ್ ಹಾಕ್ತೀರಿ ಕೆಲಸದಲ್ಲಿ, ವ್ಯವಹಾರಗಳಲ್ಲಿ, ಅಷ್ಟು ಲಾಭವನ್ನು ಕಾಣುವಂಥ ಯೋಗ ಚೆನ್ನಾಗಿದೆ. ಮತ್ತು ಈ ತಿಂಗಳಲ್ಲಿ ಸ್ಥಿತಿವಂತರಾಗುವಂಥ ಕಾಲ, ಸಿರಿವಂತರಾಗ್ತೀರಿ, ಒಳ್ಳೆ ಕಾಲ ಬಂದಿದೆ, ಅನುಗ್ರಹ. ಫೈನಾನ್ಸಲ್ಲಿ ಗುಡ್ ಇಂಪ್ರೂವ್ಮೆಂಟ್ your life ಆಗ್ತಾದೆ. ಪ್ರಯತ್ನ ಮಾಡಿ, ಹೆಚ್ಚು ಎಫರ್ಟ್ ಹಾಕ್ರಿ, ಅನುಕೂಲವಾಗ್ತದೆ. ಯಾರ್ಯಾರಿಗೆ ವಿವಾಹಕ್ಕೆ ಇಷ್ಟು ದಿನ ಅಡೆತಡೆಗಳಾಗಿತ್ತು ಅಂಥವರು ಶುಕ್ರನ ಆರಾಧನೆಯನ್ನು ಯಾರು ಮಾಡ್ತೀರಿ, ಶುಕ್ರ ಅನುಗ್ರಹವನ್ನು ಯಾರು ಸಂಪಾದನೆ ಮಾಡ್ಕೊತೀರಿ ಅಂಥವರಿಗೆ ವಿವಾಹ ಸಂಬಂಧಗಳು ಕೂಡಿ ಬರ್ತದೆ. ಶುಕ್ರ ಅರ್ಕ ಶಾಂತಿಯನ್ನು ಮಾಡಿಕೊಳ್ಳಿ ಮತ್ತು ಶುಕ್ರನ ಅನುಗ್ರಹದಿಂದ ವಿಶೇಷವಾಗಿ ನಿಮಗೆ ವಿವಾಹ ಸಂಬಂಧಗಳು ಕೂಡಿ ಬರುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ವಿದ್ಯಾರ್ಥಿ ಉತ್ತಮ ಅವಕಾಶಗಳು, ನೀವು ಅಂದ್ಕೊಂಡಿರಲ್ಲ ನಮ್ಮ ಹಂಗೆ ಸಿಗತ್ತೆ ಹಿಂಗೆ ಸಿಗತ್ತೆ ಅಂತ ವಿದ್ಯಾರ್ಥಿಗಳು ಅಷ್ಟು ಲಾಭಗಳಾಗ್ಬರ್ತವೆ. ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿ. ಮತ್ತು ಉದ್ಯೋಗ ಮಾಡುವಂಥವರಿಗೆ ಒಳ್ಳೆ ಪ್ರಗತಿ ಕಾಣ್ತೀರಿ ನಿಮ್ಮ ಉದ್ಯೋಗದಲ್ಲಿ. ಯಾರ್ಯಾರು ನೌಕರಿ ವ್ಯವಹಾರ ಮಾಡ್ತೀರಿ ಅವರು ಅನುಕೂಲ ಆಗ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಯಾರು ಬಂಡವಾಳವನ್ನು ಹಾಕ್ತೀರಿ ಅಂಥವರಿಗೆ ಒಳ್ಳೆ ಅಧಿಕವಾದ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ, ತೊಂದರೆ ಇಲ್ಲ. ಜೂನ್ ತಿಂಗಳಲ್ಲಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕಡಿಮೆ ಇರ್ತದೆ. ಏನೇನೋ ಯೋಚನೆ ಮಾಡ್ತೀರಿ, ಏನೇನೋ ವ್ಯವಹಾರ ಮಾಡ್ಕೊತೀರಿ, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ತೊಗೊಂಡು ಸ್ಥಿರ ಮನಸ್ಸಿನಿಂದ ಕೆಲಸ ಮಾಡಿದ್ರೆ ಭಾಳ ಅನುಕೂಲವಾಗ್ತದೆ. ಮತ್ತು ನಿಮ್ಮ ಮಕ್ಕಳ ಬಗ್ಗೆ ಆರೋಗ್ಯ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ಆರೋಗ್ಯ ಏರುಪೇರಾಗ್ತದೆ ಮಕ್ಕಳಲ್ಲಿ, ಹಾಗಾಗಿ ಸ್ವಲ್ಪ ಮಕ್ಕಳ ಬಗ್ಗೆ ಆರೋಗ್ಯದ ಬಗ್ಗೆ ಗಮನ ಕೊಡಿ, ಅನುಕೂಲವಾಗುತ್ತದೆ. ದಾಯಾದಿಗಳ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಯಾವುದೇ ಆಸ್ತಿ ವಿಚಾರಕ್ಕೆ ಮಧ್ಯಸ್ಥಿಕೆ ವಹಿಸ್ಕೊಂಡು ಮಾತ್ರ ಹೋಗಬೇಡಿ. ದಾಯಾದಿಗಳ ಕಲಹ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ನಿಮ್ಮ ಕುಂಭರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮಧ್ಯಸ್ಥಿಕೆ ವಹಿಸ್ಕೊಂಡು ಹೋಗಬೇಡಿ. ಮತ್ತು ನಿಮ್ಮ ಕುಟುಂಬದಿಂದಲೇ ನಂಬಿಕೆ ದ್ರೋಹ ಆಗ್ಬಿಡ್ತದೆ. ಆಸ್ತಿ ವಿಚಾರ, ವ್ಯವಹಾರ ವಿಚಾರದಲ್ಲಿ ಯಾರ ಜೊತೆ ಹೇಗೆ ಮಾತಾಡಿದ್ರು ನಿಮ್ಮದೇ ತಪ್ಪಾಗತ್ತೆ. ಹಾಗಾಗಿ ಮಾತಾಡ್ಬೇಕಾದ್ರೆ ನೋಡಿಕೊಂಡು ಮಾತಾಡಿ ಅಲ್ಲಿ. ಮತ್ತು ನಿಮ್ಮ ಅಭಿವೃದ್ಧಿ, ನಿಮ್ಮ ಕುಟುಂಬ, ನೀವು ಪತ್ನಿ, ನೀವು ಮಕ್ಕಳು, ನಿಮ್ಮ ಫ್ಯಾಮಿಲಿ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಅಭಿವೃದ್ಧಿ ಚೆನ್ನಾಗಿದೆ. ಬೇರೆಯವರ ವಿಚಾರದಲ್ಲಿ ದೈವ ವಿರೋಧ ಮತ್ತು ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಯಾರ್ಯಾರು ಸ್ವಂತ ವ್ಯಾಪಾರ, ಸ್ವಂತ ಬಿಸ್ನೆಸ್ ಮಾಡ್ತಾರೆ ಅಂಥವ್ರಿಗೆ ಹೈಯೆಸ್ಟ್ ಡೆವಲಪ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಎಲ್ಲ ನಾನು ಚೆನ್ನಾಗಿ ಮಾಡ್ತೀನಿ, ನಾನೇ ಸರಿ, ನಂದೇ ಸರಿ ಅಂತ ಅಹಂಭಾವನೆ ಮಾತ್ರ ಪಡ್ಕೋಬೇಡಿ. ಅಹಂಕಾರವನ್ನು ಕಡಿಮೆ ಮಾಡಿಕೊಳ್ಳಿ. ಎಲ್ಲ ನನ್ನಿಂದಲೇ, ನಾನೇ ಬೇಕು, ನನ್ನಿಂದಲೇ ಅಂತ ಹೋದರೆ ಅದರಿಂದಲೂ ತೊಂದರೆಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ. ಮತ್ತು ಧರ್ಮದ ಹಾದಿಯನ್ನು ಬಿಡಬೇಡಿ. ಸ್ವಲ್ಪ ಬಿಡ್ತೀರ ನೀವೆಲ್ಲ, ನನ್ನ ಫೋಟೋ ನಾನೇ ಮಾಡಿ ಸರಿ, ಯಾವ ದೇವರು ಯಾವ ನನ್ನ ಕಾಪಾಡಲ್ಲ ಅಂತ ಯೋಚನೆ ಮಾಡ್ತೀರಿ. ಹಂಗೆ ಮಾಡೋಕ್ಕೆ ಹೋಗಬೇಡಿ. ಧರ್ಮದ ಚಿಂತನೆ ಮಾಡ್ಕೊಂಡು ಮುಂದೋಗ್ರಿ, ಅನುಕೂಲವಾಗ್ತದೆ. ಮತ್ತು ನಿಮ್ಮ ಕೆಲಸ ಕಾರ್ಯ ಭಾಳ ಚೆನ್ನಾಗಿದೆ, ಸ್ವಯಂ ಪ್ರತಿಮೆ ಚೆನ್ನಾಗಿದೆ. ನಿಮಗೆ ದೇವರ ಅನುಕೂಲಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾನೆ ಈ ತಿಂಗಳಲ್ಲಿ. ನಿಮ್ಮ ಬುದ್ಧಿ, ನಿಮ್ಮ ಶಕ್ತಿ ಭಾಳ ಇಂಪ್ರೂವ್ಮೆಂಟ್ ಕೊಡ್ತಾರೆ ನಿಮಗೆ. ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಶ್ರಮಜೀವಿ, ಎಷ್ಟು ಶ್ರಮನ ಪಡ್ತೀರಿ ಪಾಪ ಕೆಲಸದಲ್ಲಿ, ಆ ಶ್ರಮ ತಕ್ಕ ಫಲ ಸಿಗ್ತದೆ, ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಸ್ವಲ್ಪ ಸ್ವಲ್ಪ ಪಾದಗಳಿಗೆ ತೊಂದರೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಕೇರ್ಫುಲ್ ಆಗಿರ್ರಿ. ಮತ್ತು ನಿಮಗೆ ಕೆಲವು ದುಡ್ಡುಗಳು ಅನಾಯಾಸವಾಗಿ ನೀವು ಅಂದ್ಕೊಂಡಿರಲ್ಲ, ಅವೆಲ್ಲ ಕುಡ್ಕೊಂಬರ್ತದೆ. ಯಾರ್ಯಾರು ಕೊಡಬೇಕಾಗಿದೆ ಎಲ್ಲ ದುಡ್ಡು ಮನೆ ತಂದು ಕೊಟ್ಟು ಹೋಗ್ತಾರೆ. ಆ ಥರ ಯೋಗ ಚೆನ್ನಾಗಿದೆ ಜೂನ್ ತಿಂಗಳಲ್ಲಿ. ಯಾರ್ಯಾರು ಪ್ರಯಾಣವನ್ನು ಹೆಚ್ಚು ಮಾಡ್ತಾಯಿದ್ದೀರಿ ಅಂತ ಸ್ವಲ್ಪ ಗಮನ ಕೊಡಿ. ಪ್ರಯಾಣದಲ್ಲಿ ಸ್ವಲ್ಪ ಅಡೆತಡೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಪ್ರಯಾಣವನ್ನು ಕೇರ್ಫುಲ್ಲಾಗಿ ಮಾಡಿ ಅನುಕೂಲವಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ತಿಂಗಳು ನೀವೇನು ಮಾಡಬೇಕು ಅಂದರೆ ಮುಖ್ಯವಾಗಿ ವರಾಹ ದೇವರ ಪ್ರಾರ್ಥನೆ ಮಾಡುವಂತಹದ್ದು. ವರಾಹ ದೇವರ ಪ್ರಾರ್ಥನೆ ಮಾಡಿದ್ರೆ ಅಂದರೆ ಭೂಮಿ ಯೋಗ ಚೆನ್ನಾಗಿ ಸಿಗ್ತದೆ ನಿಮಗೆ. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟ ಅನುಕೂಲವಾಗ್ತದೆ. ಮತ್ತು ಹಿಂದಿನ ಜನ್ಮದ ಏನು ಪಾಪಕರ್ಮ ಮಾಡಿದರೆ ಅದು ಪರಿಹಾರವಾಗ್ತದೆ. ಹಾಗಾಗಿ ಭೂವರಾಹ ಸ್ವಾಮಿಯನ್ನು ಯಾರು ಹೆಚ್ಚು ಪೂಜೆ ಮಾಡ್ತೀರಿ, ಶ್ರೀ ವರಾಹಾಗೆ ನಮಃ ಅಂತ ಯಾರು ಜಪ ಮಾಡ್ತೀರಿ, ಅಂಥವರಿಗೆ ಉತ್ತಮವಾದ ಅವಕಾಶಗಳು, ಧನಲಾಭಗಳು, ಆಸ್ತಿಗಳು ಒಳ್ಳೆ ಪ್ರಾಪ್ತವಾಗ್ತದೆ. ಹಾಗಾಗಿ ಜೂನ್ ತಿಂಗಳಲ್ಲಿ ಕುಂಭರಾಶಿಯವರು ಶ್ರೀ ಭೂವರಾಹ ದೇವರನ್ನು ಪೂಜೆ ಮಾಡಿರಿ, ಬಹಳ ಅನುಕೂಲವಾಗ್ತದೆ. ನಮಸ್ಕಾರ.